ನಮಸ್ಕಾರ, ನಾನು ಪದ್ಮ ಹರೀಶ್ ಅಂತ ಯಶವಂತಪುರ ಕಾನ್ಸ್ಟಿಟ್ಯೂಯೆನ್ಸಿ ಕೆಂಗೇರಿ ಬ್ಲಾಕಿಂದ ಬಂದಿದ್ದೀನಿ. ನಾನು ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಸೇವೆ ಮಾಡ್ತಾಯಿದ್ದೀನಿ. ಸನ್ಮಾನ್ಯ DK Shivakumar ಸಾಹೇಬರ ಆಶೀರ್ವಾದದಿಂದ ನನ್ನ ಕೈಲಾದ ಸೇವೆನ ನಾನು ಪಕ್ಷಕ್ಕೆ ಮಾಡ್ತಾಯಿದ್ದೀನಿ. ಇವತ್ತು ನಾವು ಚನ್ನಪಟ್ಟಣಕ್ಕೆ ಪ್ರಚಾರಕ್ಕೆ ಬಂದಂಥ ವೇಳೆ ಸಾದತ್ ಅಲಿ ಖಾನ್ ಸಾಹೇಬ್ರನ್ನ ex-MLA ಅವರನ್ನು ಭೇಟಿಯಾಗಿ ನಮಗೆ ಬಹಳ ಖುಷಿಯಾಯಿತು. ಅವರು ನಮ್ಮನ್ನು ಬಹಳ ಪ್ರೀತಿಯಿಂದ ಸ್ವಾಗತಿಸಿ ನಮಗೆ ಚನ್ನಪಟ್ಟಣದ ಪ್ರಚಾರ ಯಾವ ರೀತಿ ಇದೆ, ವ್ಯವಸ್ಥೆ ಯಾವ ರೀತಿ ಇದೆ ಅನ್ನೋದನ್ನು ನಮಗೆ ತಿಳಿಸಿದ್ರು. ಹಾಗಾಗಿ ಅವರು ಭೇಟಿಯಾಗಿದ್ದು ನಮಗೆ ಬಹಳ ಖುಷಿಯಾಗಿದೆ. ಆ ನಂತರ ನಾವು ನಮ್ಮ ಕಾನ್ಸ್ಟಿಟ್ಯೂಯೆನ್ಸಿಯಿಂದ ಮುಖಂಡರುಗಳು ಸಾಲೆ ಅಣ್ಣ ಇರ್ಬೋದು, ಸತೀಶ್ ಅಣ್ಣವ್ರು ಇರಬಹುದು, ಮತ್ತು ನಮ್ಮ ರೆಹಮಾನ್ ಅಣ್ಣ ಇರ್ಬೋದು, ಇನ್ನು ಹಲವಾರು ಮುಖಂಡರುಗಳು ಸೇರಿ ನಾವು ಪ್ರಚಾರಕ್ಕೆ ಹೋಗಿದ್ವಿ. ಹಲವಾರು ಬೀದಿಗಳಲ್ಲಿ ನಾವು ಪ್ರಚಾರ ಮಾಡಿದಂಥ ಸಮಯದಲ್ಲಿ ಅಲ್ಲಿ ನಾವು ಕೇಳಿದಾಗ CP Yogeshwar ಅವ್ರಿಗೆ ಮತ ಹಾಕಿ ಅಂದಾಗ ನಮ್ಮೂರಿನ ಮಗ CP Yogeshwar ಅವರು, ಅದು ನೀವು ಹೇಳಿದ್ರು ಹಾಕ್ತೀವಿ, ನೀವು ಹೇಳಲಿಲ್ಲ ಅಂದರೂ ನಾವು ಮತ ಹಾಕ್ತೀವಿ ಅಂತ ಜನ ಬಹಳ ಉತ್ಸಾಹದಿಂದ ಹೇಳಿದ್ರು. ಅದು ನಮಗೆ ಭಾಳ ಖುಷಿ. ಮತ್ತು ಇನ್ನೂ ಮತ್ತೆ ಕೆಲವು ಹೆಣ್ಮಕ್ಳು ಏನು ಹೇಳ್ತಾರೆ ಅಂದರೆ, ನಮಗೆ ಸನ್ಮಾನ್ಯ DK ಸಾಹೇಬರು, ಸಿದ್ದರಾಮಯ್ಯನವರು ಕೊಟ್ಟಂಥ ಈ ಗ್ಯಾರಂಟಿ ಯೋಜನೆಗಳೇನಿದೆ, ಕಳೆದ ಬಾರಿ ಭ್ರಷ್ಟ BJP ಸರ್ಕಾರದಿಂದ ಬಹಳಷ್ಟು ನೊಂದೋಗಿದ್ವಿ ನಾವು. ನಮಗೆ 1 kg ಬೇಳೆ, ಒಂದು ಬೆಂಕಿಪಟ್ಟಣ ತಗೊಳ್ಳೋಕ್ಕೂ ಸಹ ನಾವು GST ಕಟ್ಟುವಂಥ ಪ್ರಮೇಯ ಇತ್ತು ನಮಗೆ. ಇವತ್ತಿನ ದಿವಸದಲ್ಲಿ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಬಂದು ನಾವು ಎಲ್ಲ ಹೆಣ್ಮಕ್ಳು ನೆಮ್ಮದಿಯಿಂದ ಜೀವನ ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಮಾಡಿ ಕಾಂಗ್ರೆಸ್ ಪಕ್ಷ ನಮಗೆ ಕೊಟ್ಟಿದೆ. ಹಾಗಾಗಿ ಕಾಂಗ್ರೆಸ್ ಪಕ್ಷಕ್ಕೆ ನಾವು ಋಣಿಯಾಗಿದ್ದೀವಿ ಅಂತ ನಮ್ಮ ಸನ್ಮಾನ್ಯ DK ಸಾಹೇಬ್ರಿಗೂ, DK Shivakumar ಸಾಹೇಬ್ರಿಗೂ ಎಲ್ಲ ಹೆಣ್ಮಕ್ಳು ಆಶೀರ್ವಾದ ಮಾಡ್ತಾಯಿದ್ದಾರೆ. ಅದು ನಮಗೆ ಭಾಳಷ್ಟು ಖುಷಿ ಇದೆ. ನುಡ್ದಂತೆ ನಡೆದಂಥ ಸರ್ಕಾರ ಅಂದರೆ ಅದು ನಮ್ಮ ಕಾಂಗ್ರೆಸ್ ಪಕ್ಷ. ಹಾಗಾಗಿ ನಾನು ಹೇಳ್ತಿಲ್ಲ, CP Yogeshwar ಅವರು 21,000 ಅಂತರದಿಂದ ಜಯಶೀಲರಾಗ್ತಾರೆ ಅಂತ ನಾನು ಹೇಳ್ತಾ ಇಲ್ಲ ಸ್ನೇಹಿತರೆ, ಚನ್ನಪಟ್ಟಣದ ಜನತೆ ಹೇಳ್ತಿದ್ದಾರೆ. ಹಾಗಾಗಿ ಮುಂದಿನ ದಿವಸದಲ್ಲಿ ಚನ್ನಪಟ್ಟಣದ ಮಗ CP Yogeshwar ಅವರು ಜಯಶಾಲಿ ಆಗೋದ್ರಲ್ಲಿ ಯಾವುದೇ ಅನುಮಾನವಿಲ್ಲ. ಇದನ್ನು ನಾನು ಹೇಳ್ತಾ ಇಲ್ಲ, ಚನ್ನಪಟ್ಟಣದ ಜನತೆ ಹೇಳ್ತಿದ್ದಾರೆ. ಹಾಗಾಗಿ ಇಡೀ ರಾಜ್ಯದ ಜನತೆ ಶ್ರಮಪಟ್ಟು ನಾವು ಇವತ್ತು ಪ್ರಚಾರಕ್ಕೆ ಚನ್ನಪಟ್ಟಣದಲ್ಲಿ ಒಂದು ಹಾಟ್ ಸಿಟಿ ಆಗಿಬಿಟ್ಟಿದೆ. ಇಲ್ಲಿ ಜನ ಎಲ್ಲ ಬಹಳ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು 2020 ಮ್ಯಾಚಲ್ಲಿ ಯಾವ ರೀತಿ ತಲೆ ಕೆಡಿಸ್ಕೋತಾರೋ ಆ ರೀತಿ ತಲೆ ಕೆಡಿಸ್ಕೊಂಬಿಟ್ಟಿದ್ದಾರೆ. ಹಾಗಾಗಿ ಮುಂದಿನ ದಿವಸದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷ ಜಯ ಕಾಣೋದ್ರಲ್ಲಿ ಯಾವುದೇ ಅನುಮಾನವಿಲ್ಲ. ನಮ್ಮ ಕಾನ್ಸ್ಟಿಟ್ಯೂನ್ಸಿಯಿಂದ ನಮ್ಮ ST Somashekar ಅಣ್ಣವರು ಬಹಳ ಭರಾಟೆಯಿಂದ ಪ್ರಚಾರ ಮಾಡಿದ್ರು. ಚನ್ನಪಟ್ಟಣದ ಮಗ ಅವರು. ಅವರ ಒಂದು ನೇತೃತ್ವದಲ್ಲಿ ನಾವೆಲ್ಲ ಮುಖಂಡರುಗಳು ಇವತ್ತು ಪ್ರಚಾರ ಮಾಡಿದ್ದೀವಿ. ಕಾಂಗ್ರೆಸ್ ಪಕ್ಷಕ್ಕೆ ಜಯ ಸಿಕ್ಕೇ ಸಿಗತ್ತೆ ಹಾಗಂತ ಖಂಡಿತವಾಗ್ಲೂ ಎಲ್ಲ ನಮ್ಮ ಜನ, ಚನ್ನಪಟ್ಟಣ ಜನತೆ ಯೋಗೇಶ್ವರ್ ಅವ್ರಿಗೆ ಆಶೀರ್ವಾದ ಮಾಡ್ತಾರೆ ಅಂತ ಹೇಳ್ತಾ ನಾನು ನನ್ನ ಮಾತು ಮುಗಿಸ್ತೀನಿ. ನಮ್ಮ ಜೈ ಹಿಂದ್, ಜೈ ಕಾಂಗ್ರೆಸ್, ಜೈ DK Shivakumar. CP Yogeshwar ಅವರ ಕ್ರಮ ಸಂಖ್ಯೆ 2, ದಯಮಾಡಿ ಹಸ್ತಕ್ಕೆ ಮತ.